ದಿವ್ಯ ಅನುಭವ.
ಬಾರಿಗೆ ನಿರ್ದೇಶಕರಾಗಿ ಅದ್ದೂರಿ ಬಹುಮತಗಳಿಂದ ಆಯ್ಕೆಯಾಗಿರ್ತಕ್ಕಂಥ ಡಿ ಕೃಷ್ಣಕುಮಾರ್ ಅವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ.
ಯೋಗಿಯ ನೋಡಲ್ಲಿ.
ಡಿ ಕೃಷ್ಣಕುಮಾರ್ ಅವರ ಸುಪುತ್ರ ದರ್ಶನ್.
ಆದ್ರೆ ಎದುರುಗಡೆ ನಿಲ್ಲೋ ಶತ್ರುವಿನ ಎದೆ ಸೀಳೋನ್ನ ಕನ್ನಡಿಗ ಅಂತಾರಲೇ.
ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ನಾನು ನಿಮ್ಮ ಮನೆ ಹುಡುಗ ಮುತ್ತುರಾಜ್ ಮಾತಾಡ್ತಾ ಇರೋದು. ಸಹಕಾರ ರತ್ನ ಡಿ ಕೃಷ್ಣಕುಮಾರ್ ಅವರು ಸತತವಾಗಿ 6ನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಇವರಿಗೆ ಅಭಿನಂದನಾ ಸಮಾರಂಭ ಏರ್ಪಡಿಸಿದ್ದಾರೆ. ಅದಕ್ಕೋಸ್ಕರ ನಾನು ಮತ್ತು ನಮ್ಮಪ್ಪ ಹೊರಟಿದ್ದೀವಿ. ಸೊ ನಿಮ್ಮನ್ನು ಜೊತೆ ಕರ್ಕೊಂಡು ಹೋಗ್ತೀನಿ. Let's start the ride guys.
One eternity later.
ಹಾಂ, DL ಫೋನಲ್ಲಿ ಐತೆ.
ಆಗ ಒಂದು ಬ್ಯಾಗ್ ಇಡ್ತೀನಿ, ಆಮೇಲೆ ತಗೋತೀನಿ.
ಅಣ್ಣ ಬರ್ರಿ ಕಡೆ, ನಿಮ್ಮನ್ನೇ ಕಾಯ್ತಾರೆ. ಕಾರ್ಯಕ್ರಮ ಪ್ರಾರಂಭ ಮಾಡುವ ಟೈಮ್ ಆಯ್ತು. ಕರೆ ಬನ್ನಿ ಕಡೆ ಅಣ್ಣ ಬಾ.
ಒಕ್ಕೂಟದ ನಿರ್ದೇಶಕರಾಗಿ ಆಯ್ಕೆಯಾದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಸಾಕಾರ ರತ್ನ ಎಂಬ ಬಿರುದಾಂಕಿತರಾದಂತಹ ಶ್ರೀ ಡಿ ಕೃಷ್ಣಕುಮಾರ್ ಸರ್ ಅವರು, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರು ತುಮುಲ್ ಹಾಗೂ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ನಿರ್ದೇಶಕರು ರಾಜ್ಯ ಭೂ ಅಭಿವೃದ್ಧಿ ಬ್ಯಾಂಕ್ ಬೆಂಗಳೂರು. ಇವರಿಗೆ kunigal ತಾಲೂಕಿನ ಎಲ್ಲ ಹಾಲು ಉತ್ಪಾದಕರು, ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯ ನಿರ್ದೇಶಕರು, ಸಂಘದ ಕಾರ್ಯದರ್ಶಿಗಳು, ಸಿಬ್ಬಂದಿಗಳು ಇವರೆಲ್ಲರೂ ಕೂಡ, ಹಾಗೆ ಡಿ ಕೃಷ್ಣಕುಮಾರ್ ಅವರ ಅಭಿಮಾನಿ ದೇವರುಗಳು ಎಲ್ಲರೂ ಸೇರಿ ಅವರಿಗೆ ಇವತ್ತು ಒಂದು ಸುಂದರವಾದ ಅಭಿನಂದನಾ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದಾರೆ. ತಾವೆಲ್ಲರೂ ಕೂಡ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿದ್ದೀರಿ.
ಕಾಣವಿದೆ ಸಂಗೀತ ನಾಟ್ಯಗಳ ಸಂಗಮವಿಲ್ಲಿ, ಶಿಲ್ಪ ಕಲೆಗಳ ಕಾಣವಿದೆ ಭುವನೇಶ್ವರಿಯ ತವರು ಯತಿಗಳ ದಾಸರ ನೆಲೆನಾಡಿಲ್ಲೇ ಪಾವನ.
ಸಂಘಗಳ ಒಕ್ಕೂಟ kunigal ತಾಲೂಕು 6ನೇ ಬಾರಿಗೆ ನಿರ್ದೇಶಕರಾಗಿ ಅದ್ದೂರಿ ಬಹುಮತಗಳಿಂದ ಆಯ್ಕೆಯಾಗಿರ್ತಕ್ಕಂಥ ಡಿ ಕೃಷ್ಣಕುಮಾರ್ ಅವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಇವತ್ತು ಶ್ರೀಯುತರು ವೇದಿಕೆ ಮೇಲಿದ್ದಾರೆ. ಈ ಅದ್ದೂರಿ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಸಾಕ್ಷಿ ಆಗ್ತಾ ಇದ್ದೀರಾ. ಬಹುಶಃ ತುಮಕೂರು ಜಿಲ್ಲೆನಲ್ಲಿ ಅತಿ ಹೆಚ್ಚು ಬಹುಮತವನ್ನ ಗಳಿಸಿ ಜಯಶೀಲರಾಗಿರ್ತಕ್ಕಂಥ ಡಿ ಕೃಷ್ಣಕುಮಾರ್ ಅವರು ನಮ್ಮೆಲ್ಲರ ನೆಚ್ಚಿನ ನಾಯಕರು, ಸಹಕಾರಿ ರತ್ನ ಅಂತ ಹೇಳಿ ಕರೆಸ್ಕೊಂಡಿರ್ತಕ್ಕಂಥವ್ರು. ಕುಮಾರ್ ಅವರು ಸಹ ವಿಶೇಷ ಪ್ರೀತಿಯನ್ನ ಸದಾನಂದ ಗೌಡರ ಮೇಲೆ ಇಟ್ಕೊಂಡಿದ್ದಾರೆ. ಅವರಿಗೆ ನಾವು ಅದ್ದೂರಿಯಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ತಾವೆಲ್ಲರೂ ಕೂಡ ಅನ್ನದಾತರು, ರೈತಾಪಿ ವರ್ಗದವರು. ನೀವೆಲ್ಲರೂ ದುಡಿದ್ರೇನೆ ನಾವೆಲ್ಲರೂ ಬದುಕೋಕೆ ಸಾಧ್ಯ. ಹಾಗಾಗಿ ತಮ್ಮೆಲ್ಲರ ಒಂದು ಬೆವರಿನ ಹನಿ ಏನಿದೆ, ಆ ಬೆವರಿನ ಹನಿ ನಮ್ಗೆಲ್ರಿಗೂ ಅನ್ನವಾಗಿ ಸಿಗ್ತದೆ. ನಿಜವಾಗ್ಲೂ ಎಲ್ಲಕ್ಕಿಂತ ದೊಡ್ಡ ಕೆಲಸ ಅಂದರೆ ರೈತಾಪಿ ವರ್ಗದವರ ಕೃಷಿ ಕೆಲಸ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಅಂತ ಹೇಳ್ತಾರೆ. ಮೇಟಿ ವಿದ್ಯೆ ಅಂದರೆ ರೈತರ ಒಂದು ವ್ಯವಸಾಯದ ಕೆಲಸ. ಹಾಗಾಗಿ ಅದನ್ನು ಮಾಡ್ತಕ್ಕಂಥ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಶರಣು ಶರಣಾರ್ಥಿಗಳನ್ನ ತಿಳಿಸ್ತಾ ಇದೇ ರೀತಿ.
ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ಮಾಧ್ಯಮದ ಸ್ನೇಹಿತರೇ, ನನ್ನ ಅಭಿಮಾನಿಗಳೇ ಮತ್ತು ನಮ್ಮ ಪಕ್ಷದ JDSನ ಎಲ್ಲ ಗೌರವಾನ್ವಿತ ಮುಖಂಡರು ಮತ್ತು ನಾಯಕರುಗಳೇ,
ತುಮಕೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮತಗಳನ್ನ ಪಡೆದು ಆಯ್ಕೆಯಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನಾಯಕರಾದಂತಹ ಕೃಷ್ಣಕುಮಾರ್ ಅವರು ಈ ತಾಲೂಕಿನ 6ನೇ ಬಾರಿಯಾಗಿ ಸಹಕಾರ ಸಂಘಗಳ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ತಮ್ಮೆಲ್ಲರ kunigal ತಾಲೂಕಿನ ಎಲ್ಲ ಕಾರ್ಯಕಾರಿ ಮಂಡಳಿಯ ನಿರ್ದೇಶಕರುಗಳು, ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು ಅತಿ ಹೆಚ್ಚಿನ ಶ್ರಮವನ್ನು ವಹಿಸಿ ಎಲ್ಲ ಸಹಕಾರ ಸಂಘದ ಕಾರ್ಯದರ್ಶಿಗಳು.
ಡಿ ಕೃಷ್ಣಕುಮಾರ್ ಅವರ ಸುಪುತ್ರ ದರ್ಶನ್ ವೇದಿಕೆ ಮೇಲೆ ಬರಬೇಕಾಗಿ ಪ್ರಾರ್ಥನೆ.
ದರ್ಶನ್ ಎಲ್ಲಿದ್ಯಪ್ಪ?
1 million zillion jillion dillion cotillion times later.
So ಅಭಿನಂದನಾ ಕಾರ್ಯಕ್ರಮ ಎಲ್ಲ ಕಂಪ್ಲೀಟಾಗಿ ಮುಗೀತು. ಸೊ ಊಟ ಎಲ್ಲ ಮಾಡಿ ಮುಗಿಸಿ ಸೊ ಮನೆಗೆ ಬಂದಿದ್ದೀನಿ ನಾನು, ನಮ್ಮ ಅಪ್ಪಾಜಿ ಎಲ್ಲ. ಸೊ ಹೋಪ್ you guys ಇಷ್ಟ ಆಗಿದ್ದಲ್ಲಿ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಈ video. So thank you guys, lots of love, bye.